ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ kathamanjari ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಈಗ ಕಥೆಯನ್ನು ಶುರು ಮಾಡೋಣ. ಇದು ಅಂತರ್ಪಟ ಭಾಗ 4. ಲಿಫ್ಟ್ ಬಾಗಿಲು ತೆರೆದುಕೊಳ್ಳುತ್ತಿದ್ದಂತೆ ಒಳಗಿದ್ದ ಹುಡುಗಿ ನನ್ನನ್ನು ಕಂಡು ಬೆದರುತ್ತಲೇ ಎರಡು ಹೆಜ್ಜೆ ಹಿಂದೆ ಸರಿದಳು. ಅವಳನ್ನೇ ದೀರ್ಘವಾಗಿ ದಿಟ್ಟಿಸಿದೆ. ಒಮ್ಮೆ ನೋಡಿದರೆ ದೃಷ್ಟಿ ಕೀಳಲಾಗದ ಅದ್ವಿತೀಯ ಚೆಲುವು. ಅವಳ ಮೈಯನ್ನಪ್ಪಿದ ನಸುಬಿಳುಪು ಬಣ್ಣದ ಕುರ್ತಾದಲ್ಲಿ ಚಂದ್ರನ ತುಂಡೊಂದು ಮೋಡದ ಹೊಡೆತಕ್ಕೆ ತಪ್ಪಾಗಿ ಭೂಮಿಗೆ ಬಿದ್ದಂತೆ ಕಾಣುತ್ತಿದ್ದಳು. ಪಿಳಿಪಿಳಿ ಬಿಡುತ್ತಿದ್ದ ಬಟ್ಟಲು ಕಂಗಳಿಗೆ ತೆಳ್ಳಗೆ ತೀಡಿದ ಕಾಡಿಗೆ, ಲಿಪ್ಸ್ಟಿಕ್ ಇಲ್ಲದೆಯೂ ಗುಲಾಬಿಯ ಪಕಳೆಯಂತೆ ಹೊಳೆಯುತ್ತಿದ್ದ ತುಟಿಗಳು, ಸರಳ ಸೌಂದರ್ಯದ ಮತ್ತೊಂದು ರೂಪ. ತಕ್ಷಣ ನನಗೆ ತಪಸ್ಯ ನೆನಪಾಗಿದ್ದಳು. ಮುಖದ ತುಂಬ ಮೇಕಪ್ ಬಳಿದುಕೊಂಡು ಕೃತಕ ಚೆಲುವನ್ನು ಪ್ರದರ್ಶಿಸುವ ಅವಳಿಗೂ ಈ ಹುಡುಗಿಗೂ ಇರುವ ಅಜಗಜಾಂತರ ವ್ಯತ್ಯಾಸ ಕಣ್ಮುಂದೆ ಹಾದು ಹೋಯಿತು. ಬಾಹ್ಯ ಸೌಂದರ್ಯದಲ್ಲೇನಿದೆ? ಈ ಹುಡುಗಿಯರ ಮನದಲ್ಲಿರುವುದು ಕೇವಲ ಕಪಟ. ತಮ್ಮ ಅಂದಚಂದದಿಂದಲೇ ಇನ್ನೊಬ್ಬರ ಜೀವನದ ಜೊತೆ ಆಟವಾಡುತ್ತಾರೆ. ಅವರ ನಂಬಿಕೆ ವಿಶ್ವಾಸಕ್ಕೆ ದ್ರೋಹ ಬಗೆಯುತ್ತಾರೆ. ಛೀ! ಮಿಸಸ್ ವೈದೇಹಿಯ ನೆನಪಾಗಿ ಕ್ರೋಧದಿಂದ ಮೈ ಬಿಸಿಯೇರಿತು. ಆ ಹುಡುಗಿಯತ್ತ ಕಟುನೋಟ ಬೀರಿ ಸುಮ್ಮನೆ ನಿಂತುಬಿಟ್ಟೆ. ನನ್ನ ಹಿಂದೆಯೇ ಮುದುಡಿ ನಿಂತಿದ್ದಳವಳು. ಕಾರಣ ತಿಳಿಯದೆ ಮನದಲ್ಲಿ ಅಸಮಾಧಾನದ ಛಾಯೆ ಆವರಿಸಿತು. ಎಷ್ಟು ಬೇಗ 5ನೇ ಫ್ಲೋರ್ ತಲುಪುವೆನೋ ಎಂದು ಚಡಪಡಿಸುತ್ತಾ ಅಚಲನಾಗಿ ನಿಂತೆ. ಇದ್ದಕ್ಕಿದ್ದಂತೆ ಲಿಫ್ಟ್ ನಿಂತು ಹೋಯಿತು. ಲೈಟ್ಸ್ ಆಫ್ ಆಗಿ ಪೂರ್ತಿ ಕತ್ತಲು ಆವರಿಸಿತು. ತಕ್ಷಣ call button, alarm button press ಮಾಡಿದೆ. ಏನೂ ಪ್ರಯೋಜನವಾಗಲಿಲ್ಲ. ಮೀಟಿಂಗಿಗೆ ಅದಾಗಲೇ ತಡವಾಗಿತ್ತು. ಜೊತೆಗೆ ಈ ಹೊಸ ಸಮಸ್ಯೆ ಬೇರೆ. ನನಗೆ ತಲೆ ಸಿಡಿದಂತಾಯಿತು. ಸರಿ ಹೋಗಬಹುದೆಂದು ಕಾದೆ. ಆದರೆ 15 ನಿಮಿಷವಾದರೂ ಎಲಿವೇಟರ್ ಮೇಲೇರಲೇ ಇಲ್ಲ. ಮೊಬೈಲಲ್ಲಿ ನೆಟ್ವರ್ಕ್ ಸಹ ಹೊರಟು ಹೋಗಿತ್ತು. ನನಗೆ ಏನು ಮಾಡಬೇಕೆಂದೇ ತೋಚಲಿಲ್ಲ. ಅಸಹಾಯಕತನಕ್ಕೆ ಸಿಡಿಮಿಡಿಗೊಳ್ಳುತ್ತಾ ತೋರು ಬೆರಳಿನಿಂದ ಹಣೆಯುಜ್ಜುತ್ತಾ ನಿಂತಾಗ ಬೆನ್ನ ಮೇಲೆ ಏನೋ ಸ್ಪರ್ಶ. ನನಗಾಗಿದ್ದ ಟೆನ್ಷನ್ಗೆ ನನ್ನೊಂದಿಗೆ ಒಂದು ಹುಡುಗಿಯೂ ಇರುವಳೆಂದು ಮರೆತೇ ಹೋಗಿದ್ದೆ. ಹಿಂದೆ ತಿರುಗಿದಾಗ ಎಚ್ಚರ ತಪ್ಪಿದ್ದ ಹುಡುಗಿ ನನ್ನ ತೋಳಲ್ಲಿ ಬಿದ್ದಳು. ಮತ್ತೊಂದು ಹೊಸ ತಲೆನೋವು. ತಲೆ ಚಚ್ಚಿಕೊಂಡೆ. ಒಳಗೆ ಗಾಳಿ ಇಲ್ಲದೆ ಉಸಿರುಗಟ್ಟಿ ಹಾಗೆ ಗಾಬರಿಯಿಂದ ಪ್ರಜ್ಞೆ ತಪ್ಪಿದ್ದಳು. ನಿಧಾನವಾಗಿ ಅವಳನ್ನು ನನ್ನ ಮಡಿಲಿಗೆ ಹಾಕಿಕೊಂಡೆ. ಹಲೋ, ಎಕ್ಸ್ಕ್ಯೂಸ್ ಮೀ, ಕಣ್ಬಿಡಿ ಎನ್ನುತ್ತಾ ಅವಳ ಕೆನ್ನೆ ತಟ್ಟಿ ಎಚ್ಚರಿಸಲು ಪ್ರಯತ್ನಿಸಿದೆ. ಅವಳ ಅಂಗೈ ಅಂಗಾಲುಗಳನ್ನು ಉಜ್ಜಿದೆ. ಅವಳು ಕಣ್ತೆರೆಯಲಿಲ್ಲ. ಛೇ, ಈ ಹುಡುಗಿಯರು ಶ್ರೀಮಂತ ಹುಡುಗನನ್ನು ಬುಟ್ಟಿಗೆ ಹಾಕಿಕೊಳ್ಳಲು ಹೀಗೆ ನಾಟಕ ಮಾಡೋದಕ್ಕೂ ಹೇಸೋದಿಲ್ಲ. ಇವಳು ಅದೇ ಚೀಪ್ ಟ್ರಿಕ್ಸ್ ಮಾಡ್ತಿರಬಹುದೇ? ನನಗೆ ಬಂದಿದ್ದ ಸಿಟ್ಟಿಗೆ ನನ್ನ ಯೋಚನೆ ಸರಿಯೋ ತಪ್ಪೋ ಒಂದೂ ತಿಳಿಯುತ್ತಿಲ್ಲ. ಅವಳ ಮೂಗಿನ ಬಳಿ ಕೈ ಹಿಡಿದಾಗ ಅವಳ ಉಸಿರಾಟ ಕ್ಷೀಣಿಸುತ್ತಿರುವುದು ನನ್ನ ಅರಿವಿಗೆ ಬಂದಿತ್ತು. ಅವಳಿಗೆ ನಿಜವಾಗಿಯೂ ಪ್ರಜ್ಞೆ ತಪ್ಪಿದೆ ಎಂದು ಖಾತ್ರಿಯಾಯಿತು. ಏನು ಮಾಡಬೇಕೋ ತಿಳಿಯಲಿಲ್ಲ. ಪದೇ ಪದೇ ಮೊಬೈಲ್ ಚೆಕ್ ಮಾಡುತ್ತಿದ್ದೆ. ಅವಳ ಮುಖ ಬೆವರಿನಿಂದ ತೊಯ್ದು ಹೋಗಿ ಅವಳ ದೇಹವು ತಣ್ಣಗಾಗುತ್ತಿತ್ತು. ನನ್ನ ಕರ್ಚೀಫ್ ತೆಗೆದು ಅವಳ ಮುಖವನ್ನು ಒರೆಸಿದೆ. ಅವಳ ಹಣೆಗಂಟಿದ್ದ ತುಂಡುಗೂದಲನ್ನು ಸರಿಸಿ ಮುಖಕ್ಕೆ ಗಾಳಿ ಊದಿದೆ. ಅವಳಿಗೆ ಎಚ್ಚರವಾಗುವ ಲಕ್ಷಣಗಳು ಕಂಡುಬರಲಿಲ್ಲ. ನನಗೆ ಗಾಬರಿಯಾಯಿತು.
ಅವಳ ಮೇಲಿನ ಕಾಳಜಿಯಿಂದಲ್ಲ, ನಮ್ಮ ಕಂಪನಿಯವರ ನಿರ್ಲಕ್ಷ್ಯದಿಂದ ಒಂದು ಜೀವ ಹೋದರೆ ನಮ್ಮ ಕಂಪನಿಗೆ ಕೆಟ್ಟ ಹೆಸರು. ಈಗ ಅವಳಿಗೆ ಉಸಿರು ತುಂಬುವುದನ್ನು ಬಿಟ್ಟರೆ ನನಗೆ ಬೇರೆ ದಾರಿ ಇರಲಿಲ್ಲ. ಎದೆ ಬಡಿತ ವೇಗವಾಯಿತು. ಭದ್ರವಾಗಿ ಕಣ್ಮುಚ್ಚಿ ಅವಳ ತುಟಿಯ ಬಳಿ ತುಟಿ ತಂದೆ. ನನ್ನ ಬಿಸಿ ಉಸಿರು ಅವಳ ವದನದ ತುಂಬೆಲ್ಲ ಹರಡಿತು. ಇಬ್ಬರ ಅದರಗಳು ಬೆಸೆಯುವಷ್ಟರಲ್ಲಿ ತಟ್ಟನೆ ಬೆಳಕು ಹೊತ್ತಿಕೊಂಡಿತು. ಲಿಫ್ಟ್ ಓಪನ್ ಆದಾಗ ನನಗೆ ಹೋದ ಜೀವ ಮತ್ತೆ ಬಂದಂತಾಯಿತು. ನಿಟ್ಟುಸಿರು ಬಿಟ್ಟವನು ತಕ್ಷಣ ಅವಳನ್ನೆತ್ತಿಕೊಂಡು ಹೊರಬಂದೆ. ಎಲ್ಲರೂ ನಮ್ಮನ್ನು ಮುತ್ತಿದ್ದರು. Don't you have any work? ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ, ಸಿಟ್ಟಿನಿಂದ ಗುಡುಗಿದೆ. ಭಯದಿಂದ ಎಲ್ಲರೂ ಸರಿದು ಹೋದರು. ತಡವಾಗಿ ಇಂದಿನ ಕೆಲಸವೆಲ್ಲ ಹಾಳಾಗಿದ್ದಲ್ಲದೆ ಲಿಫ್ಟ್ ಕೆಟ್ಟು ಆದ ಅನಾಹುತ ನನ್ನ ಮನವನ್ನು ಅಶಾಂತಗೊಳಿಸಿತು. ನನ್ನ ಕ್ಯಾಬಿನ್ಗೆ ತಂದು ಅವಳನ್ನು ಸೋಫಾದ ಮೇಲೆ ಮಲಗಿಸಿದೆ. ನನ್ನ ದಿನ ಹಾಳಾಗುವುದಕ್ಕೆ ಅವಳೂ ಕಾರಣವೆನಿಸಿ ಅವಳ ಮೇಲೆ ಅಸಾಧ್ಯ ಸಿಟ್ಟು ಬಂದಿತ್ತು. ಆದರೆ ಅವಳಿದ್ದ ಪರಿಸ್ಥಿತಿಯಲ್ಲಿ ಏನೂ ಮಾಡುವಂತಿರಲಿಲ್ಲ. ವಿಷಯ ತಿಳಿದು ಯತೀಶ್ ನನ್ನ ಕ್ಯಾಬಿನ್ಗೆ ಧಾವಿಸಿದರು. ಏನಾಯಿತು ಸರ್? Are you okay? ಎಂದು ಗಾಬರಿಯಿಂದ ಕೇಳಿದರು. ಏನು ಓಕೆ ಯತೀಶ್? ಯಾಕೆ ಲಿಫ್ಟ್ ಕೆಟ್ಟಿದ್ದು? ಏನಾಗಿತ್ತು? ಸಿಟ್ಟಿನಿಂದ ಕಿರುಚಿದೆ. ಸಾರಿ ಸರ್, ಪವರ್ ಔಟೇಜ್ ಆಗಿತ್ತು ಅನಿಸುತ್ತೆ ಎಂದರು. What the hell? ಸ್ವಲ್ಪ ತಡವಾಗಿದ್ರೂ ಎಂಥ ಅನಾಹುತ ಆಗ್ತಿತ್ತು ಗೊತ್ತಾ? ಒಂದು ಜೀವನೇ ಹೋಗ್ತಿತ್ತು. ನಮ್ಮ ಕಂಪನಿಗೆ ಕೆಟ್ಟ ಹೆಸರು ಬರ್ತಿತ್ತು ಎನ್ನುತ್ತಾ ಎಚ್ಚರವಿಲ್ಲದೆ ಮಲಗಿದ್ದವಳ ಕಡೆ ನೋಡಿದೆ. ಎಕ್ಸ್ಟ್ರೀಮ್ಲಿ ಸಾರಿ ಸರ್, ಏನೋ ಮಿಸ್ ಆಗಿ ನಡೆದು ಹೋಯಿತು. It's okay, ಇನ್ನೊಮ್ಮೆ ಇದು ರಿಪೀಟ್ ಆದರೆ ಸರಿ ಇರಲ್ಲ. ಈ ಹುಡುಗಿ ಯಾರು? ನಮ್ಮ ಆಫೀಸಲ್ಲಿ ಏನು ಮಾಡ್ತಾ ಇದ್ದಾಳೆ ಎಂದೆ. ಗೊತ್ತಿಲ್ಲ ಸರ್, ಮೋಸ್ಟ್ಲಿ ಇಂಟರ್ವ್ಯೂಗೆ ಬಂದಿದ್ಲು ಅನಿಸುತ್ತೆ ಎಂದರು. ಇಂಥವರೇನಾದರೂ ನನ್ನ PA ಆದರೆ ಅಷ್ಟೇ. ಲಿಫ್ಟ್ 5 ನಿಮಿಷ ನಿಂತಿದ್ದಕ್ಕೆ ಜ್ಞಾನ ತಪ್ಪಿ ಬೀಳುವುದಾ? ಬರೀ ಓವರ್ ಡ್ರಾಮಾ ಈ ಹುಡುಗಿಯರದ್ದು. ಬೇಗ ಡಾಕ್ಟರ್ ಕರೆಸಿ, ನನ್ನ ಕ್ಲೈಂಟ್ಸ್ ಕಾಯ್ತಾ ಇರ್ತಾರೆ. ತುಂಬ ಲೇಟ್ ಆಗೋಯ್ತು. ಛೇ, ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಅಸಮಾಧಾನದಿಂದ ಹೇಳಿ ಪೆನ್ ಡ್ರೈವ್ ತೆಗೆದುಕೊಂಡು ಹೊರಡಲು ತಯಾರಾದೆ. ಮತ್ತೆ ಅವರತ್ತ ತಿರುಗಿ, ಈ ಹುಡುಗಿಯ ಇಂಟರ್ವ್ಯೂ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಎಚ್ಚರಾದ ತಕ್ಷಣ ಮೊದಲು ಇಲ್ಲಿಂದ ಕಳಿಸಿ ಎಂದವನು ಕೋಪವನ್ನು ಹೊತ್ತುಕೊಂಡೇ ಅಲ್ಲಿಂದ ಹೊರಬಂದಿದ್ದೆ. ನನಗೆ ಎಚ್ಚರವಾದಾಗ ನಾನೆಲ್ಲಿದ್ದೇನೆ ಎಂದು ತಿಳಿಯುವುದಕ್ಕೆ ಅರೆ ನಿಮಿಷ ಹಿಡಿಯಿತು. ಸೋಫಾದ ಮೇಲೆ ಮಲಗಿದ್ದೆ. ನಿಧಾನವಾಗಿ ಕಣ್ತೆರೆದು ಸುತ್ತಲೂ ದೃಷ್ಟಿ ಹರಿಸಿದೆ. ಆಫೀಸ್ ಕ್ಯಾಬಿನ್, ಇಲ್ಲಿ ಹೇಗೆ ಬಂದೆ? ಪ್ರಜ್ಞೆ ತಪ್ಪಿ ಅವನ ಬೆನ್ನ ಮೇಲೆ ವಾಲಿದ್ದಷ್ಟೇ ನೆನಪು. ಮೆಲ್ಲಗೆ ಎದ್ದು ಕುಳಿತೆ. How are you feeling now? ಮೃದು ಧ್ವನಿ ಬಂದ ಕಡೆ ತಿರುಗಿದೆ. ಅವರಾರೋ ತಿಳಿಯಲಿಲ್ಲ. ನೀವು? ನಾನು ಯತೀಶ್, ಈ ಕಂಪನಿಯ ಮ್ಯಾನೇಜರ್. ಈಗ ನೀವು ಹುಷಾರಾಗಿದ್ದೀರಾ ಅಲ್ವಾ? ಕೇಳಿದರು. ಹಾಂ ಸರ್, ಗೊಂದಲದಲ್ಲಿಯೇ ಹೇಳಿದೆ. ಲಿಫ್ಟ್ ನಿಂತ ನಂತರ ಏನಾಯಿತೆಂದು ನೆನಪಿಸಿಕೊಳ್ಳಲು ಪ್ರಯತ್ನಿಸಿ ಸೋಲುತ್ತಿದ್ದೆ. We are sorry, power outage ಆಗಿ ಹಾಗಾಗೋಯ್ತು ಎಂದು ವಿಧೇಯವಾಗಿ ಹೇಳಿದರು. ಇಷ್ಟು ದೊಡ್ಡ ಹುದ್ದೆಯಲ್ಲಿದ್ದರೂ ಅವರ ಆ ಸರಳತೆ, ಮಾತಿನ ರೀತಿ, ಸಹಜ ನಡವಳಿಕೆ ನನಗೆ ಮೆಚ್ಚುಗೆಯಾಯಿತು. ಪರವಾಗಿಲ್ಲ sir, I am all right. Interview ಎಲ್ಲಿ ನಡೆಯುತ್ತಿದೆ ಅಂತ ಹೇಳ್ತೀರಾ ಎಂದೆ. ಕ್ಷಮಿಸಿ, ನಾವು ನಿಮ್ಮ ಇಂಟರ್ವ್ಯೂ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅವರ ಮಾತು ಕೇಳಿ ತಕ್ಷಣ ಎದ್ದು ಆಶ್ಚರ್ಯದಿಂದ, ಯಾಕೆ ಸರ್, ನನ್ನಿಂದೇನಾದರೂ ತಪ್ಪಾಗಿದೆಯಾ ಎಂದು ಕೇಳಿದೆ. ಇಲ್ಲ, ಆದರೆ ವಿಭೋದ್ ಸರ್ ಹೇಳಿಯಾಗಿದೆ ನಿಮ್ಮ ಇಂಟರ್ವ್ಯೂ ನಡೆಸುವ ಅಗತ್ಯವಿಲ್ಲ ಅಂತ. ಮೋರೋವರ್ ಇದು ಅವರ ಪರ್ಸನಲ್ ಅಸಿಸ್ಟೆಂಟ್ಗೋಸ್ಕರ ಮಾಡುತ್ತಿರುವ ಇಂಟರ್ವ್ಯೂ. ಅವರಿಗೆ ನೀವು ಇಷ್ಟವಾಗಲಿಲ್ಲ ಅಂದಮೇಲೆ ನಾವು ಇಂಟರ್ವ್ಯೂ ತೆಗೆದುಕೊಂಡು ಏನು ಪ್ರಯೋಜನ? ಶಾಂತವಾಗಿ ಹೇಳಿದರು. ಅವನಿಗೆ ನಾನು ಇಷ್ಟವಾಗಲಿಲ್ವೇ? ಇದೇನು ಹೇಳ್ತಿದ್ದಾರೆ ಇವರು? ಅಂತಹ ತಪ್ಪು ನಾನೇನು ಮಾಡಿದೆ? ನನಗೆ ಪ್ರಜ್ಞೆ ತಪ್ಪಿದ್ದಾಗ ಏನು ನಡೆಯಿತು? ಏನೊಂದು ಅರ್ಥವಾಗದೆ ತಲೆ ಚಿಟ್ಟು ಹಿಡಿಯಿತು. ಆದರೆ ಈ ಕೆಲಸ ಗಿಟ್ಟಿಸಿಕೊಳ್ಳುವುದು ಅವಶ್ಯಕವಾಗಿತ್ತು. ಸರ್ ಪ್ಲೀಸ್ ಹಾಗೆ ಹೇಳಬೇಡಿ. ಒಂದೇ ಒಂದು ಸಲ ನನ್ನ ರೆಸ್ಯೂಮ್ ನೋಡಿ, ನಂತರ ನೀವು ಏನು ಹೇಳಿದ್ರೂ ಸರಿ. ಪ್ಲೀಸ್ ಸರ್, ನನಗೆ ಈ ಕೆಲಸದ ಅವಶ್ಯಕತೆ ತುಂಬ ಇದೆ ಎನ್ನುತ್ತಾ ಅವರ ಕೈ ಮುಗಿದು ಬೇಡಿಕೊಂಡೆ. ನಿಮ್ಮ ಕಷ್ಟ ನನಗೂ ಅರ್ಥವಾಗುತ್ತೆ, ಆದರೆ ಏನು ಮಾಡೋದು? ನಾವು ನಿಮ್ಮನ್ನು ಸೆಲೆಕ್ಟ್ ಮಾಡಿದರೂ ಸರ್ ಒಪ್ಪೋದಿಲ್ಲ. So better you search for another job ಎಂದು ಬಿಟ್ಟರು. ನನಗೆ ದಿಕ್ಕೇ ತೋಚದಾಯಿತು. ಅವನಿಗೆ ಹತ್ತಿರವಾಗುವುದಕ್ಕೆ ಇದಕ್ಕಿಂತ ಒಳ್ಳೆಯ ದಾರಿ ಬೇರೊಂದಿರಲಿಲ್ಲ. ಈಗ ಅದೂ ಮುಚ್ಚಿ ಹೋಯಿತೇ? ಇಲ್ಲ, ಏನಾದರೂ ಮಾಡಲೇಬೇಕು. ಶತ್ರು ನಮ್ಮ ಕಣ್ತಪ್ಪಿ ಹೋಗದಂತೆ ನೋಡಿಕೊಳ್ಳಬೇಕೆಂದರೆ ಅವರ ಹತ್ತಿರವೇ ಇರಬೇಕು. ಪ್ಲೀಸ್ ಸರ್, ನಾನು ತುಂಬ ಕಷ್ಟದಲ್ಲಿದ್ದೀನಿ. ನನಗೆ ಈ ಜಾಬ್ ಬೇಕೇ ಬೇಕು. ಬೇರೆ ಏನಾದರೂ ದಾರಿ ಇದ್ದರೆ ದಯವಿಟ್ಟು ಹೇಳಿ ಎಂದೆ. ನಮ್ಮ ಸರ್ ತುಂಬ ಒಳ್ಳೆ ಮನುಷ್ಯ, ಆದರೆ ಸ್ವಲ್ಪ ಕೋಪ ಜಾಸ್ತಿ. ಇವತ್ತು ಮೀಟಿಂಗ್ಗೆ ಲೇಟ್ ಆಗಿದ್ದಲ್ಲದೆ ಲಿಫ್ಟ್ ಸಹ ಕೆಟ್ಟು ನಿಂತಿತ್ತು. ಅದರ ಜೊತೆ ನೀವು ಪ್ರಜ್ಞೆ ತಪ್ಪಿದ್ರಿ, ಅದಕ್ಕೆ ಕೋಪದಲ್ಲಿ ಹಾಗೆ ಹೇಳಿದ್ದಾರೆ. ನೀವು ಅವರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಬಹುಶಃ ಒಪ್ಕೊಳ್ಬಹುದು ಎಂದರು. ಅವನು ಒಳ್ಳೆಯ ಮನುಷ್ಯನೇ? ನನ್ನ ಮುಖದಲ್ಲಿ ಪೇಲವ ನಗುವೊಂದು ಸುಳಿಯಿತು. ಸಭ್ಯನಂತೆ ಮುಖವಾಡ ಹೊತ್ತು ಬದುಕುತ್ತಿರುವ ಅವನಂತಹ ನೀಚನೆದುರು ಕೆಲಸಕ್ಕಾಗಿ ಬೇಡಿಕೊಳ್ಳಬೇಕಾಗಿದೆ. ನಾನು ಅದಕ್ಕೂ ಸಿದ್ಧ. ಕಾರ್ಯವಾಸಿ ಕತ್ತೆ ಕಾಲನ್ನು ಹಿಡಿಯಬೇಕು. ಮುಂದೊಂದು ದಿನ ಬರುತ್ತದೆ ವಿಭೋದ್, ನಾನು ಕೆಲಸಕ್ಕಾಗಿ ನಿನ್ನನ್ನು ಬೇಡಿಕೊಳ್ಳುವಂತೆ ನೀನು ಪ್ರಾಣಭಿಕ್ಷೆಗಾಗಿ ನನ್ನ ಕಾಲು ಹಿಡಿದು ಬೇಡಿಕೊಳ್ಳುತ್ತೀಯ. ಓಕೆ ಸರ್, ನಾನು ಹಾಗೆ ಮಾಡ್ತೀನಿ. ಈಗ ಎಲ್ಲಿದ್ದಾರೆ ಅವರು? ಹೋಟೆಲಲ್ಲಿ ಕ್ಲೈಂಟ್ ಜೊತೆ ಮೀಟಿಂಗ್ ಇತ್ತು, ಅಲ್ಲಿಗೆ ಹೋಗಿದ್ದಾರೆ. ಅವರು ಬರುವುದು ತಡವಾಗಬಹುದು, ಅಲ್ಲಿ ತನಕ ಕಾಯ್ತೀರಾ? ಅವರ ಮಾತಿನಲ್ಲಿ ನನ್ನ ಬಗ್ಗೆ ಮರುಕವಿದ್ದಂತೆ ಕಂಡಿತು. ನಾನು ಅಲ್ಲಿಗೆ ಹೋಗ್ತೀನಿ ಸರ್, ಪ್ಲೀಸ್ ಅಡ್ರೆಸ್ ಕೊಡಿ ಎಂದು ಕೇಳಿದಾಗ ಅವರು ಹೋಟೆಲ್ ಅಡ್ರೆಸ್ ಕೊಟ್ಟರು. ತಕ್ಷಣ ಅಲ್ಲಿಂದ ಹೊರಟು ಬಂದೆ. ಅಷ್ಟರಲ್ಲಿ ಆರೋಹಿ ಕಾಲ್ ಮಾಡಿ ಕೆಲಸದ ಬಗ್ಗೆ ವಿಚಾರಿಸಿದಳು. ನಡೆದಿದ್ದನ್ನು ಹೇಳಿ ಅನಾವಶ್ಯಕವಾಗಿ ಅವಳನ್ನು ಗಾಬರಿಗೊಳಿಸುವುದು ಬೇಡವೆನಿಸಿತು. ನನ್ನ ಇಂಟರ್ವ್ಯೂ ಇನ್ನೂ ಆಗಿಲ್ಲವೆಂದು ನೆಪ ಹೇಳಿ ಕರೆ ತುಂಡರಿಸಿದೆ. ಅಂತೂ ಯತೀಶ್ ಸರ್ ಹೇಳಿದ ಪಂಚತಾರಾ ಹೋಟೆಲ್ ತಲುಪಿದೆ. ನಾನು ಅಂದುಕೊಂಡಷ್ಟು ಸಾಮಾನ್ಯ ವ್ಯಕ್ತಿಯಲ್ಲ ಅವನು. ನೋಡಲು ಸಿನಿಮಾ ನಟನಂತೆ ಕಾಣುತ್ತಾನೆ. ಆದರೆ ಅವನ ಆ ಬಿರುಸು ನೋಟ ಎಂತಹವರಿಗೂ ಎದುರಿಸಲು ಅಸಾಧ್ಯ. ದೇವ್ರೆ, ಮುಂದೆ ಹೇಗೋ ಏನೋ, ನೀನೇ ನನ್ನನ್ನು ಕಾಪಾಡಬೇಕು. ಹೋಟೆಲ್ ಒಳ ಹೋಗಿ ಅವನಿಗಾಗಿ ಕಣ್ಣಲ್ಲೇ ಹುಡುಕಾಡಿದೆ. ಎಡಬದಿಯ ಟೇಬಲ್ ಒಂದರಲ್ಲಿ ಕ್ಲೈಂಟ್ ಜೊತೆ ಚರ್ಚಿಸುತ್ತಾ ಕುಳಿತಿದ್ದ. ಮೊದಲೇ ಕೋಪಿಷ್ಟ, ಈಗ ಮೀಟಿಂಗ್ ಮಧ್ಯೆ ನಾನೇನಾದರೂ ಹೋಗಿ ಮಾತನಾಡಿದರೆ ಮುಗಿಯಿತು ಕತೆ.
ಅಲ್ಲೇ ಖಾಲಿ ಟೇಬಲ್ ಹುಡುಕಿ ಅವನ ಮೀಟಿಂಗ್ ಮುಗಿಯುವುದನ್ನೇ ಕಾಯುತ್ತಾ ಕುಳಿತೆ. ಸುಮಾರು 1 ಗಂಟೆಯ ನಂತರ ಕೊನೆಗೂ ಮೀಟಿಂಗ್ ಮುಗಿಸಿದ್ದ ಪುಣ್ಯಾತ್ಮ ನಸುನಗುತ್ತಾ ಅವರ ಕೈ ಕುಲುಕಿದ. ಅವನ ಮುಖದಲ್ಲಿ ನಾನು ಕಂಡ ಮೊದಲ ನಗು. ಅದೇ ಕೊನೆಯ ನಗುವಾಗಲಿ ಎಂಬುದೇ ನನ್ನ ಇಚ್ಛೆ. ಮೀಟಿಂಗ್ ಮುಗಿಸಿ ಹೊರಬಂದವನು ಹೊರಡಲು ಕಾರಿನ ಡೋರ್ ತೆಗೆದಾಗ ವಿಭೋದ್ ಸರ್ ಎಂದು ಕೂಗಿದೆ. ಹಿಂದೆ ತಿರುಗಿದವನು ನನ್ನ ಕಡೆ ವಿಚಿತ್ರ ನೋಟ ಬೀರಿದ. ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.